40-60 ಡೈಮೆನ್ಷನ್ ಇರುವಂತಹ ಸೈಟ್ಗಳು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇಂಥ ಚಾನ್ಸ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೀವೇನಾದ್ರೂ ಈ ಒಂದು ಲೇಔಟ್ ಅಲ್ಲಿ 10 ಜನಕ್ಕೆ ರೆಫರ್ ಮಾಡಿ ನಿಮ್ ಕಡೆಯಿಂದ 10 ಸೈಟ್ ಸೇಲ್ ಮಾಡಿಸ್ಕೊಟ್ರೆ ನಿಮ್ಗೆ 40-60 ಸೈಟ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇಂಥ ಚಾನ್ಸ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ.
2 to 3 lakhs ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ನಮ್ಮ ಕಂಪ್ನಿಯಿಂದನೇ ಲೋನ್ ಮಾಡ್ಕೊಟ್ಬಿಡ್ತೀವಿ. ಆಲ್ಮೋಸ್ಟ್ ನಿಮಗೆ ಖಾತಾ ಪ್ರತಿಯೊಬ್ಬರದ್ದು ವಿತ್ ಫೋಟೋ ಇಂಡಿವಿಜುವಲ್ ಈ ಖಾತಾ ರೆಡಿ ಇರುತ್ತೆ ಮೇಡಮ್. ನಿಮಗೆ ಚೈನಾದು chip manufacturing company around 700 ಏಕರ್ಸಲ್ಲಿ development ಆಗ್ತಾ ಇದೆ.
ಸರ್, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಯ ಆಶೀರ್ವಾದದಿಂದ ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ಸೈಟ್ನ ತಗೊಂಡೇ ತಗೊಳ್ಬೋದು ಸರ್. ಹಾಗಾಗಿ ಈ ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಸರ್. ನೀವು ಒಂದ್ ಸೈಟ್ ತಗೊಳ್ಳೋ ದುಡ್ಡಲ್ಲಿ ಈ ಜಾಗದಲ್ಲಿ ಮೂರ್ ಮೂರ್ ಸೈಟ್ಗಳನ್ನ ತಗೊಳ್ಬೋದು ಸರ್. ಸರ್, ತುಂಬಾ ವರ್ಷದಿಂದ ಬಾಡಿಗೆ ಮನೇಲೇ ಇದ್ದೀರಾ, ಚಿಂತೆ ಮಾಡಬೇಡಿ ಸರ್. ಆ ದೇವರೇ ನಿಮ್ಗೆ ಒಂದು ಅವಕಾಶ ಕೊಡ್ತಾ ಇದ್ದಾನೆ. ಕೇವಲ 21.5 ಲಕ್ಷಕ್ಕೆ 40-60 ಸೈಟ್ ತಗೊಳ್ಳೋ ಅವಕಾಶ ನಿಮ್ದಾಗಿದೆ. ಗೌರಿಬಿದನೂರು ಟೌನ್ ಇಂದ ಕೇವಲ 15 ಮಿನಿಟ್ಸ್ ಡ್ರೈವ್, ವಿದುರಾಶ್ವತ್ಥ ಟೆಂಪಲ್ ಇಂದ ಕೇವಲ 5 ಮಿನಿಟ್ಸ್ ಡ್ರೈವ್ಗೆ ಈ ಲೇಔಟ್ಗೆ ರೀಚ್ ಆಗ್ತೀರಾ. ಹಾಗೆ ನೀವು ನೋಡ್ತಿರೋ ಈ ಮೇನ್ ರೋಡ್ ಬಂದ್ಬಿಟ್ಟು ಗೌರಿಬಿದನೂರು ಮಧುಗಿರಿ ಸ್ಟೇಟ್ ಹೈವೇ ಆಗಿರುತ್ತೆ. ಈ ಮೇನ್ ರೋಡ್ಗೆ ಅಟ್ಯಾಚ್ ಆಗಿನೇ ನಮ್ಮ ಲೇಔಟ್ ಮಾಡಿರೋದು. Halli TV ವೀಕ್ಷಕರಿಗೆ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ನಾನಿವತ್ತು ಗೊರವನಹಳ್ಳಿಯ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿದ್ದೀನಿ. ವೀಕ್ಷಕರೇ, ನಾನಿವತ್ತೇನು ಹೇಳೋದಂದ್ರೆ ಈ ತಾಯಿ ಸನ್ನಿಧಿಯ ಮುಂದೆ ನಿಂತ್ಕೊಂಡು ಹೇಳ್ತಿದ್ದೀನಿ, ಅತಿ ಕಡಿಮೆ ಬೆಲೆಗೆ ಬಡವರಿಂದ ಹಿಡಿದು ಮಧ್ಯಮ ವರ್ಗದವರು ಕೂಡ ಸೈಟ್ನ ತಗೊಂಡೇ ತಗೊಳ್ಬೋದು ಅಂತ ಒಂದು ಲೇಔಟ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಕೇವಲ ಅರ್ಧ ಗಂಟೆಗೆ ಆ ಲೇಔಟ್ನ ರೀಚ್ ಆಗ್ಬೋದು. ಹೋಗೋ ದಾರಿಯಲ್ಲೇ ನಿಮಗೆ ಸಿಗುತ್ತೆ. ಯಾವ ಲೇಔಟ್ ಅಂತ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ವೀಕ್ಷಕರೇ, ಇದೇ ನೋಡಿ ಆ ಒಂದು ಲೇಔಟು. ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಎಕ್ಸಾಕ್ಟ್ ಹಾಫ್ ಅನ್ ಅವರ್ಗೆ ನಾವು ಈ ಒಂದು ಲೇಔಟ್ಗೆ ರೀಚ್ ಆಗಿದ್ದೀವಿ. ಹಾಗಿದ್ರೆ ಬನ್ನಿ ಲೇಔಟ್ ಒಳಗಡೆ ಹೋಗೋಣ, ಡೆವಲಪ್ಮೆಂಟ್ ಯಾವ ತರ ಆಗಿದೆ, ಪ್ರೈಸ್ ಹೇಗಿದೆ ಅಂತ ಒಂದೊಂದಾಗಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಈ ಒಂದು ಲೇಔಟ್ಗೆ ಎಂಟ್ರಿ ಕೊಡೋಣ. ಈ ಲೇಔಟ್ ಬಂದು Asset Squares Builders and Developers development ಮಾಡಿರುವಂತಹ RV harmony hub ಇದಾಗಿದೆ. ಸೊ ಬನ್ನಿ ನಾವು ಡೈರೆಕ್ಟ್ ಆಗಿ ಲೇಔಟ್ ಚೇರ್ಮನ್ ಆದಂತ ಜಾನ್ ಸರ್ನೇ ಮೀಟ್ ಮಾಡೋಣ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮಸ್ಕಾರ sir.
ಖಂಡಿತ madam, thank you.
Sir, ಲೇಔಟ್ಗೆ entry ಕೊಟ್ಟಿದ ತಕ್ಷಣ ತುಂಬ ಖುಷಿ ಆಯ್ತು ನನಗೆ. ಇಷ್ಟು ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ನಿಮ್ಮ ಕಂಪ್ನಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಪರಿಚಯ ಮಾಡಿಸ್ಕೊಡಿ ಸರ್.
ಮೇಡಮ್, ನಮ್ಮ ಕಂಪನಿ ಬಂದು Asset Square Builders and Developers LLP ಅಂತ ಹೇಳಿ.
Okay.
ಸೊ ಲೈಕ್ ಅಸೆಟ್ ಸ್ಕ್ವೇರ್ ನಮ್ಮ ಕಂಪನಿ ಎಲ್ಲಿದೆ ಅಂತಂದರೆ ಎಕ್ಸಾಕ್ಟಾಗಿ ಬನಶಂಕರಿ ಥರ್ಡ್ ಸ್ಟೇಜ್ ಕತ್ರಗುಪ್ಪೆ ಹತ್ರ ಇರೋದು.
ಓಕೆ.
ಸೊ ಲೈಕ್ ಕಂಪನಿ ಬಂದು ಕಂಪನಿಗೆ ಇರೋಂಥ ಎಕ್ಸ್ಪೀರಿಯನ್ಸ್ ಬಂದು ಆಲ್ಮೋಸ್ಟ್ ಒಂದು 13 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ.
Wow,
so 13 years of ಎಕ್ಸ್ಪೀರಿಯನ್ಸಲ್ಲಿ almost 75+ ಪ್ರಾಜೆಕ್ಟ್ಸ್ಗಳು complete ಮಾಡಿದ್ದೀವಿ.
oh my god.
So ಇವತ್ತು ನಮ್ಮ ಜನಗಳಿಗೋಸ್ಕರ ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ ಕೊಡಬೇಕು ಆ್ಯಂಡ್ ಎಲ್ಲರಿಗೂ, ಸೊ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಡವ್ರಿಗೂ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿ ಎಲ್ಲರಿಗೂ ಕೈಗೆಟ್ಕೋ ರೀತಿಯಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಅಥವಾ ಒಂದು ನೆಲೆ ಅಂತ ಆಗಬೇಕು ಅಂತ ಅವ್ರಿಗೋಸ್ಕರ ಮಾಡಿರೋಂಥ ಬ್ಯೂಟಿಫುಲ್ ಪ್ರಾಜೆಕ್ಟು.
ಹೌದು, ನೈಸ್. ಸರ್, ಈ ಒಂದು ಲೇಔಟ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಮೇಡಮ್, ಈ ಪ್ರಾಜೆಕ್ಟ್ ಎಲ್ಲಿ ಬರುತ್ತೆ ಎಕ್ಸಾಕ್ಟಾಗಿ ಅಂತಂದರೆ ಲೈಕ್ ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಗೌರಿಬಿದ್ನೂರು ಏನಿದೆ, ಗೌರಿಬಿದ್ನೂರು ಪ್ರಾಜೆಕ್ಟ್ ಇದೆಯಲ್ಲ, ಸೊ ಲೈಕ್ ಅಲ್ಲಿ ಗೌರಿಬಿದ್ನೂರು ಬಸ್ ಸ್ಟ್ಯಾಂಡಿಂದ ಜಸ್ಟ್ ಒಂದು 20 ಮಿನಿಟ್ಸ್ ಡ್ರೈವ್ ಅಷ್ಟೇ ಇಲ್ಲಿಗೆ.
ಓಕೆ, ಸೊ 20 ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ.
ಆ್ಯಂಡ್ ಫೇಮಸ್ ವಿದುರಾಶ್ವತ್ಥ ಟೆಂಪಲ್, ಲೇಪಾಕ್ಷಿ ಟೆಂಪಲ್ ಇದೆ.
ಟೆಂಪಲ್.
ಸೊ ಆ ಟೆಂಪಲಿಂದ ಜಸ್ಟ್ ಒಂದು 5 to 10 minutes drive ನಮ್ಮ ಪ್ರಾಜೆಕ್ಟ್ಗೆ.
ಹೌದು. ಓ
ಸೊ ಲೈಕ್ ಆರ್ಚಿಂದ ನೀವು ಡೈರೆಕ್ಟಾಗಿ ಪ್ರಾಜೆಕ್ಟ್ ಬರ್ಬೋದು. ಆ್ಯಂಡ್ ಇಲ್ಲಿ ಏನು ಮೇನ್ ರೋಡ್ ನೋಡ್ತಾ ಇದ್ದೀರಾ, it's a state highway.
so attach ಆಗೇನಿದೆ. State ಹೈವೇಗೆ ಅಟ್ಯಾಚ್ ಆಗಿದೆ
ಅಲ್ಲಿಂದ ಮಧುಗಿರಿಗೆ ಹೋಗೋಂಥ ಸ್ಟೇಟ್ ಹೈವೇನಲ್ಲೇ ಹೈವೇಗೆ ಅಪ್ರೋಚ್ಡ್ ಆಗಿರುವಂಥ ಪ್ರಾಜೆಕ್ಟ್ ಮೇಡಮ್.
ಸರ್. ಇನ್ನು ಅಮ್ಯುನಿಟೀಸ್ ಎಲ್ಲ ಏನೇನು ಕೊಟ್ಟಿದ್ದೀರಾ ಸರ್ ಈ ಲೇಔಟ್ಗೆ?
ಈ ಲೇಔಟ್ಗೆ ಬರ್ತಾರಂಥ ಅಮ್ಯುನಿಟೀಸ್ ಏನಂತಂದ್ರೆ ನೀವು ನೋಡ್ಬೋದು ಮೇಡಮ್, ಬ್ರೌಚರಲ್ಲೇ ಎಲ್ಲ ಕಡೆನೂ ಮೆನ್ಷನ್ ಮಾಡಿದ್ದೀವಿ ನಾವು ಪ್ರತಿಯೊಂದನ್ನು.
ಓಕೆ, ಬ್ರೋಷರಲ್ಲೇ ಎಲ್ಲ ಕೊಟ್ಟಿದ್ದೀರಾ. ಓಕೆ, So grand arch,
Grand entrance arch, rain water harvesting, so black topping road ಬರುತ್ತೆ, ಸ್ವಿಮ್ಮಿಂಗ್ ಪೂಲು ಮತ್ತು club house, security, CCTV, electricity, ಪ್ರತಿಯೊಂದು ಚಿಲ್ಡ್ರನ್ ಪ್ಲೇ ಏರಿಯಾ ಎಲ್ಲ ಫೆಸಿಲಿಟೀಸ್.
ಸೊ ಒಂಥರ ಲಕ್ಸುರಿಯಸ್ ಅಮ್ಯುನಿಟೀಸೇ ಕೊಟ್ಟಿದ್ದೀರಾ ಸರ್.
Yes madam.
Premium ಅಲ್ಲಿ ಲಕ್ಸುರಿ ಅಮ್ಯುನಿಟೀಸು ಎಲ್ರಿಗೂ ಆಗೋ ಥರ.
ಆ್ಯಂಡ್ ಇದಕ್ಕೇನು ಪ್ರೈಸ್ ಇವತ್ತು ಕೋಟ್ ಮಾಡಿದ್ದೀವಿ, ಈ ಒಂದು ಲೇಔಟ್ಗೆ ಏನು ಪ್ರೈಸ್ ಕೊಟ್ಟು ಅದು ಯಾವುದೇ ಥರ ಕ್ಲಬ್ ಹೌಸು, ಸ್ವಿಮ್ಮಿಂಗ್ ಪೂಲ್ಗೆ ಅಥವಾ ಏನು ಅಮ್ಯುನಿಟೀಸ್ ಕೊಟ್ಟಿದ್ದೀವಿ, ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ ಮ್ಯಾಮ್, ಎಲ್ಲ ಇನ್ಕ್ಲೂಡೆಡ್.
Wow, nice nice. Okay ಸರ್, ಇಷ್ಟೊಂದು ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಟ್ಟಿದ್ದೀರಾ. ಇನ್ನು ಈ ಒಂದು ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಏನೇನು ಬರುತ್ತೆ ಸರ್?
ಮೇಡಮ್, ಡೆವಲಪ್ಮೆಂಟ್ಸ್ ಅಂತ ನೋಡಿದ್ರೆ ಸೊ ಕಂಪ್ಲೀಟ್ ಈ ಲೇಔಟ್ ಸುತ್ತಮುತ್ತ ಇರೋದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಹಬ್ಸ್ಗಳೇ.
ಓಕೆ.
ಸೊ ಲೈಕ್ ಗೌರಿಬಿದ್ನೂರಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅರೌಂಡ್ ನಮ್ಮ Hindupur industrial area, Chilamathur industrial area, Dabaspete industrial area, Madhugiri. So almost ಸುತ್ತಮುತ್ತ ಇದೆಲ್ಲ ಬರೋದು ನಿಮ್ಗೆ 20ರಿಂದ 25 ಕಿಲೋಮೀಟ್ರು ಸರ ಬೆಲ್ಟಲ್ಲೇ ಬರೋದ್ಬಿಡುತ್ತೆ. ಆ್ಯಂಡ್ ಮೈನ್ ಏನಂತಂದರೆ ಇವಾಗ ಆಲ್ಮೋಸ್ಟ್ ವೆರಿ ರೀಸೆಂಟ್ಲಿ ಚೈನಾದು chip manufacturing company around 700 ಏಕರ್ಸಲ್ಲಿ development ಆಗ್ತಾ ಇದೆ.
Oh nice nice.
And same thing ನಿಮಗೆ ಇನ್ನೊಂದು ಕಂಪನಿ ಜಪಾನ್ದು ಬಂದು ರಿಸರ್ಚಿಂಗ್ ಕಂಪನಿ ಒಂದು around 300 acres ಬರ್ತಾ ಇದೆ, 300 ಏಕರ್ಸ್ ಬರ್ತಾ ಇದೆ.
ಸೊ ಅದು global innovation hub. Okay okay.
ಆ್ಯಂಡ್ ಅದೇ ಥರ ನಮ್ಮ ಗೌರಿಬಿದ್ನೂರಲ್ಲಿ ಅರೌಂಡ್ 500 ಏಕರ್ಸಲ್ಲಿ 1000+ ಕಂಪನೀಸ್ಗಳು ಆಲ್ರೆಡಿ ವರ್ಕಿಂಗಲ್ಲಿದೆ Madam.
Oh nice nice. Okay, so ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಈ ಒಂದು ಲೇಔಟ್ ಸುತ್ತಮುತ್ತ ಇದೆ.
ಹೌದು ಮೇಡಮ್.
ಸರ್, ಇನ್ನು ಪ್ರೆಸೆಂಟು ಯಾವ ಯಾವ ಥರ ಡೆವಲಪ್ಮೆಂಟ್ಸ್ ಇದೆ ಸರ್?
ಮೇಡಮ್, ಪ್ರೆಸೆಂಟ್ ಹೇಳಬೇಕು ಅಂದರೆ ವಿಪ್ರೋದು ಆಲ್ರೆಡಿ 5 ಯೂನಿಟ್ ವರ್ಕಿಂಗಲ್ಲಿದೆ ಮೇಡಮ್. ಇಲ್ಲಿ ಏನು ನಮ್ಮ ರಿಲಯನ್ಸ್ ಕಂಪನಿ ಇದೆ ಅಲ್ಲ ಮೇಡಮ್, ಆ ರಿಲಯನ್ಸ್ ಕಂಪನಿ ಆಲ್ಮೋಸ್ಟ್ ನಮ್ಮ ಪ್ರಾಪರ್ಟಿ ಅಟ್ಯಾಚ್ಮೆಂಟಲ್ಲೇ ಸೊ 100+ ಏಕರ್ಸ್ನ ರಿಸರ್ವ್ ಮಾಡಿ ಇಟ್ಕೊಂಡಿದ್ದಾರೆ.
ಓಕೆ. ಓ
It's a future development madam. And Nifco company ಇದೆಯಲ್ಲ ಮೇಡಮ್, ಆಲ್ರೆಡಿ 300 ಕ್ರೋರ್ಸ್ನ ಆಲ್ರೆಡಿ ಇನ್ವೆಸ್ಟ್ ಮಾಡಿದ್ದಾರೆ ಇಲ್ಲಿ.
ಸರ್, ಇನ್ನು ಕನೆಕ್ಟಿವಿಟಿ ಏನೇನಿದೆ ಸರ್?
ಮೇಡಮ್, ಕನೆಕ್ಟಿವಿಟಿ ಅಂತಂದರೆ ವೆರಿ ಸಿಂಪಲ್, ನಿಮಗೆ ಎಲ್ಲರಿಗೂ ಹೆಬ್ಬಾಳ ಗೊತ್ತಿದೆ. ಹೆಬ್ಬಾಳ ಟು ಯಲಹಂಕ, ಯಲಹಂಕದಿಂದ ದೊಡ್ಡಬಳ್ಳಾಪುರ, ಗೌರಿಬಿದ್ನೂರು, ಗೌರಿಬಿದ್ನೂರಿಂದ ವಿದುರಾಶ್ವತ್ಥ ಆರ್ಚು ಡೈರೆಕ್ಟಾಗಿ ಅವ್ರ ಪ್ರಾಜೆಕ್ಟ್ ಮೇಡಮ್.
ಓಕೆ.
ಟುವರ್ಡ್ಸ್ ನಾನು ಅವಾಗಲೇ ಹೇಳ್ದಂಗೆ ಇದು ಸ್ಟೇಟ್ ಹೈವೇ ಬರುತ್ತೆ. ವಿದುರಾಶ್ವತ್ಥ ಆರ್ಚಿಂದ ಡೈರೆಕ್ಟಾಗಿ ಮಧುಗಿರಿಗೆ ಹೋಗೋಂಥ ಮೇಯ್ನ್ ರೋಡಲ್ಲಿ ಬರುವಂಥ ಪ್ರಾಜೆಕ್ಟ್ ಮೇಡಮ್ ಇದು.
ಓಕೆ
ಸೊ ಈ ಕಡೆಯಿಂದ ಹೇಳಬೇಕು ಅಂತಂದರೆ ನಿಮಗೆ ನೆಲಮಂಗಲದಿಂದನೂ ಕೂಡ ಬರ್ಬೋದು. ನೆಲಮಂಗಲದಿಂದ ನಿಮ್ಗೆ ಆಲ್ಮೋಸ್ಟು ಮಧುಗಿರಿ, ಮಧುಗಿರಿಯಿಂದ ಡೈರೆಕ್ಟಾಗಿ ಈ ಪ್ರಾಜೆಕ್ಟ್.
ಸರ್, ಡೆವಲಪ್ಮೆಂಟ್ ವರ್ಕ್ಸ್ ನಡೀತಾ ಇದೆ, ನಾವು ನೋಡ್ತಿರ್ಬೋದು JCB works ನಡೀತಾ ಇದೆ, ಜಲ್ಲಿ ಎಲ್ಲ ತಂದು ಹಾಕಿದ್ದೀರಾ.
ಹೌದು ಮೇಡಮ್.
ರೋಡ್ ಅಂತ ಬಂದರೆ ಯಾವಾಗ ಇದು ಕನ್ಸ್ಟ್ರಕ್ಟ್ ಆಗುತ್ತೆ ಸರ್?
ಮೇಡಮ್, ರೋಡ್ ಅಂತ ಹೇಳ್ಬೇಕಂತಂದರೆ ಇದು ಆಲ್ರೆಡಿ ಆಲ್ಮೋಸ್ಟು ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಡೆವಲಪ್ಮೆಂಟ್ ಏನು JCB work ನೋಡ್ತಾ ಇದ್ದೀರಾ, ಡೆವಲಪ್ಮೆಂಟ್ ನಡೀತಾ ಇದೆ, ಪೈಪ್ಲೈನ್ಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಈ ಸಂಡೇ ಏನು ಕಸ್ಟಮರ್ಸ್ ಬರ್ತಾ ಇದ್ದಾರೆ ಅವ್ರಿಗೋಸ್ಕರ ಈ ಸಂಡೇಗೆ ಆಲ್ರೆಡಿ ರೋಡ್ ಹಾಕೋದಕ್ಕೋಸ್ಕರ ಇವತ್ತು ಆಲ್ರೆಡಿ ಜಲ್ಲಿ ಎಲ್ಲ ಬಂದಿದೆ.
Okay,
so ಇವತ್ತು ನೆಕ್ಸ್ಟ್ ಈ ಸಂಡೇ ಅಷ್ಟರೊಳಗೆ complete road ready ಇರುತ್ತೆ ಮೇಡಮ್.
so road full complete ಆಗಿಬಿಡುತ್ತೆ. ಓಕೆ.
90 ಎಕರೆ, 90 ಏಕರ್ಸಲ್ಲಿ ಈ ಒಂದು ಟೋಟಲ್ ಪ್ರಾಜೆಕ್ಟ್ ಬರ್ತಾ ಇರೋಂಥದ್ದು ಮೇಡಮ್. ಸೊ ಇದರಲ್ಲಿ ಏನಂತಂದರೆ 90 ಏಕರ್ಸ್ ಪ್ರಾಜೆಕ್ಟಲ್ಲಿ ನೀವು ಎಂಟೈರ್ ಲೇಔಟಲ್ಲಿ ನೋಡಿದ್ರೆ ನಿಮಗೆ 30-40 ಸೈಟೇ ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲನೂ 2400 square feet ಅಂದರೆ 40-60 ಸೈಟ್ಸ್ಗಳೇ ಎಲ್ಲನೂ ಪ್ರತಿಯೊಂದೂ ಕೂಡ ಆಲ್ಮೋಸ್ಟ್ 40-60ನಲ್ಲಿ ಇವಾಗ ಪ್ರೆಸೆಂಟು 90-94 ಪ್ಲಾಟ್ಸ್ಗಳು ಸೋಲ್ಡ್ ಔಟ್ ಆಗಿದೆ ಮೇಡಮ್.
ಓ ಓಕೆ ಓಕೆ ಸೊ ಇದರಲ್ಲಿ ಫೇಸಸ್ ಅಂತ ಏನಾದರೂ ಇದೆಯಾ ಸರ್? ಇವಾಗ 90 ಏಕರ್ಸ್ ಅಂತ ಬಿಗ್ ಪ್ರಾಜೆಕ್ಟ್ ಅಂತ ಅಂದ್ರಿ.
ಹೌದು, ಈಸ್ಟ್ ಆ್ಯಂಡ್ ವೆಸ್ಟ್ ಬರುತ್ತೆ ಆಲ್ಮೋಸ್ಟ್ ಎಲ್ಲ ಫೇಸಸ್ಗಳು ಕೂಡ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ 90 ಟೋಟಲ್ ಬಂದು ಪ್ಲಾಟ್ಸ್ ಬಂದು 350 ಸೈಟ್ಗಳು ಬರುತ್ತೆ.
ಹ್ಞೂ
ಇವಾಗ 90 ಏಕರ್ಸ್ ಪ್ರಾಜೆಕ್ಟಲ್ಲಿ ಇವಾಗ ಪ್ರೆಸೆಂಟ್ ಡೆವಲಪ್ ಮಾಡಿರೋದು ಜಸ್ಟ್ 20 ಏಕರ್ಸ್ ಮಾತ್ರ, ಫೇಸ್ 1 ಮಾತ್ರ.
ಸೊ ಫೇಸ್ 1 ಅಂತ ಡೆವಲಪ್ಮೆಂಟ್ ಮಾಡಿದ್ದೀರಾ. ಓಕೆ ಓಕೆ
ಇದು 300 350 ಸೈಟ್ಸ್ ಮುಗ್ದಾಗಿದ ತಕ್ಷಣವೇ ಇಮಿಡಿಯೇಟು ಫೇಸ್ 2 ಮಾಡ್ತೀವಿ.
ಓಕೆ, ಫೇಸ್ 2 ಆ ಥರ.
ಸೊ ಲೈಕ್ ಇವಾಗಿರೋದು ಈ ಫೇಸ್ 1ನಲ್ಲಿ ಎಲ್ಲನೂ 40-60 ಸೈಟ್ಸ್ಗಳೇ ಮೇಡಮ್.
ಸರ್, ಈಗ ನನ್ನ ಕಡೆಯಿಂದ ನಿಮ್ಗೊಂದು ಕ್ವೆಶನ್. ಇವಾಗ ತುಂಬ ಜನ ಕೇಳೋದೇನಂದ್ರೆ ಬೇರೆ ಕಡೆ ತುಂಬ ಕಡೆ ಲೇಔಟ್ಸ್ ಇದೆ, ಬಟ್ ಯಾಕೆ ಜನಗಳು ಬಂದು ಇದೇ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು?
ಹೌದು ಮೇಡಮ್, ಇನ್ವೆಸ್ಟ್ಮೆಂಟ್ ಇಲ್ಲೇ ಮಾಡಬೇಕು ಅಂತ ಯಾಕೆಂದರೆ it was really very good question. ನೋಡಿ, ನಮ್ಮ ಬೆಂಗಳೂರಲ್ಲಿ ಒಂದು 30-40 ಸೈಟ್ ತೊಗೋಬೇಕಂದ್ರೆ 40ರಿಂದ 50 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗತ್ತೆ.
ಹೌದು.
ಸೊ ಬರೀ 30-40ಗೆ. ಸೊ ಇಲ್ಲಿ ಬಂದರೆ ಆಲ್ಮೋಸ್ಟ್ 21,50,000 ಕೊಟ್ಟರೆ ಸಾಕು, ನಿಮಗೆ 40-60 ಸೈಟ್ ಸಿಗುತ್ತೆ.
ಸೊ 40-60.
ಅಲ್ಲಿ 50 ಲಕ್ಷಕ್ಕೆ ಏನು ಇನ್ವೆಸ್ಟ್ ಮಾಡ್ತಾರೆ, ಇಲ್ಲಿ 40-60 40-60 ಎರಡು ಸೈಟ್ ಬಂದುಬಿಡುತ್ತೆ. ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾಸು ವಿತಿನ್ ಈಗ ಆಲ್ರೆಡಿ ನಮ್ಮ ಗೌರ್ಮೆಂಟ್ ಕೂಡ ಅನೌನ್ಸ್ ಮಾಡಿದೆ, ಲೈಕ್ ಕ್ವೀನ್ ಸಿಟಿ ಕೂಡ ಇಲ್ಲೇ ಪಕ್ಕದಲ್ಲಿ ಬರ್ತಾ ಇರೋದು ಅಂತ.
ಹೌದು. ಹ್ಞೂ ಹ್ಞೂ ಹೌದು
ಆ ಕ್ವೀನ್ ಸಿಟಿ ಏನು ಇಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗ್ತಾಯಿದೆ, ಸುತ್ತಮುತ್ತ ಇಂಡಸ್ಟ್ರಿಯಲ್ ಏನಿದೆ, ಈ ಇಂಡಸ್ಟ್ರಿಯಲೆಲ್ಲ ಇಲ್ಲಿ ಒಳ್ಳೆ development within span of 2 to 3 to maximum ಒಂದು 5 ಇಯರ್ಸ್ ಒಳಗಡೆ ಆಗೋಗ್ಬಿಡುತ್ತೆ.
ಸರ್, ಇಷ್ಟು ಕಡಿಮೆ ಬೆಲೆಗೆ ಸೈಟ್ಗಳನ್ನ ಕೊಡ್ತಾ ಇದ್ದೀರಾ, ಇದ್ರ ಜೊತೆಗೆ ಬೇರೆ ಏನಾದರೂ ಆಫರ್ಸ್ ಇದೆಯಾ ಸರ್?
ಹೌದು ಮೇಡಮ್. ಮೇಡಮ್, ಬೇರೆ ಆಫರ್ ಅಂತಂದರೆ ಸೊ ಲೈಕ್ ನೋಡಿ, ಒಂದು ಸೈಟ್ ಕೊಡ್ತಾ ಇದ್ದೀನಿ ಸೊ ಅಫೋರ್ಡಬಲ್ ಪ್ರೈಸ್ಗೆ.
ಹ್ಞೂ ಹೌದು.
ಆ್ಯಂಡ್ ಕೆಲವ್ರಿಗೆಲ್ಲ ಏನಾದರೂ ನಾನು ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೊಬೇಕು, ಅಥವಾ ಏನಾದರೂ ಬಿಸ್ನೆಸ್ ಮಾಡಬೇಕು, ಅಥವಾ ನಾನು ಯಾವುದಾದ್ರೂ ಕಂಪ್ನಿ ಜೊತೆ ಒಂದು ಚಾನಲ್ ಪಾರ್ಟ್ನರ್ ಆಗಿ ಏನಾದರೂ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ದುಡಿತಾರಂತ ಇನ್ಕಮ್ ಸಾಲಲ್ಲ, ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೋಬೇಕು ಅನ್ನೋರಿಗೆ ಒಂದು ಇದರಲ್ಲಿ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡು what we have did, ನಮ್ಮ ಕಂಪನಿಯ ರೀಸೆಂಟಾಗಿ ಆ್ಯನಿವರ್ಸರಿ ಕೂಡ ಮಾಡಿದ್ದೀವಿ.
ಹ್ಞೂ ಹ್ಞೂ Wow, oh my god,
so ಆ ಆ್ಯನಿವರ್ಸರಿ ಪ್ರಯುಕ್ತವಾಗಿ ಪ್ರತಿಯೊಬ್ಬರಿಗೂ, ನಮ್ಮ ಕಂಪ್ನಿಗೆ ಬರುವಂಥ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಪ್ರಾಜೆಕ್ಟಲ್ಲಿ ಯಾರೆಲ್ಲ ಪ್ರತಿಯೊಬ್ಬರೂ ರೆಫರ್ ಮಾಡ್ತಾರೆ ಕಸ್ಟಮರ್ಗೆ, ಆ ರೆಫರ್ ಮಾಡುವಂಥ ಕಸ್ಟಮರ್ಗೆ 10 ಕಸ್ಟಮರ್ಸ್ಗೆ ಸೇಲ್ ಮಾಡಿದ್ರೆ ನಮ್ಮ ಕಂಪ್ನಿನಲ್ಲಿ ಒಂದು ಸೈಟು ಅವ್ರಿಗೆ ಫ್ರೀಯಾಗಿ ಕೊಡ್ತೀನಿ. ಅವ್ರಿಗೆ ಫ್ರೀ ಸೈಟ್ ಬೇಡ ಅಂದರೆ ಅದನ್ನು ಕಮಿಷನ್ ಆಗಿ ಅವ್ರು ತೊಗೊಳ್ಬೋದು.
wow. ಸರ್, ಇನ್ನು ಡಾಕ್ಯುಮೆಂಟೇಶನ್ ಮತ್ತು ಲೀಗಲ್ ವಿಚಾರಕ್ಕೆ ಬಂದರೆ ಹೇಗಿದೆ ಸರ್?
ಮೇಡಮ್, ಲೀಗಲ್ ವಿಚಾರಕ್ಕೆ ಅಂತಂದರೆ it's 100% title ಇರುವಂಥ ಪ್ರಾಜೆಕ್ಟು.
ಹ್ಞೂ ಏನು ಸರ್ ಇಷ್ಟು ದೊಡ್ಡ ಬುಕ್ಕು?
ಸೊ ಲೈಕ್ ನೀವು ನೋಡ್ಬೋದು. ಸೊ ಹೌದು ಮೇಡಮ್, ಆ್ಯಕ್ಚುಲಿ ಇದು ಈ ಇಷ್ಟು ದೊಡ್ಡ ಬುಕ್ ಯಾಕೆ ಅಂತಂದರೆ 60 years of title flow ಇರುವಂಥ ಪ್ರಾಜೆಕ್ಟು.
ಹಾಂ. ಓ
ಸೊ ಲೈಕ್ ಹೇಗೆ ಅಂತಂದರೆ ನಿಮಗೆ ಲೀಗಲ್ ವಿಚಾರದಲ್ಲಿ ಏನೇ ಕಸ್ಟಮರ್ಗೆ ತೊಗೊಳ್ಳೋಂಥ ಕಸ್ಟಮರ್ಗೆ ಕ್ಲಿಯರ್ ಮಾಡಬೇಕು ಅಂತ ಬಂದರೆ ನಮ್ಮ ಕಂಪ್ನಿನಲ್ಲಿ ಲೀಗಲ್ ಅಡ್ವೈಸರ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಲೀಗಲ್ ಅಡ್ವೈಸರ್ ಬಂದು ಪ್ರತಿಯೊಂದು ಕಸ್ಟಮರ್ಗೂ ಬುಕ್ ಮಾಡಿದ ತಕ್ಷಣ ಅವ್ರನ್ನ ಟೇಕ್ ಓವರ್ ಮಾಡಿ ಕ್ಲೀನಾಗಿ ಅವ್ರಿಗೇನು ಲೀಗಲ್ ಕ್ಲಿಯರ್ ಮಾಡಬೇಕು ಪ್ರತಿಯೊಂದು ಕ್ಲಿಯರ್ ಮಾಡ್ತಾರೆ.
ಓ
ಖಾತಾ ಪ್ರತಿ ಇಂಡಿವಿಜುವಲ್ ಪ್ರತಿಯೊಂದು ಸೈಟ್ಗೂ ಕೂಡ ಖಾತಾ ಕೊಡ್ತೀನಿ ನಿಮ್ಗೆ, ಅದು ಕೂಡ ಒಂದು ತೋರಿಸ್ಬಿಡ್ತೀನಿ ನೋಡಿ.
ಓ ಸೊ ಲೈವ್ ಆಗಿ ಪ್ರೂಫ್ ತೋರಿಸ್ತಾ
ಸೊ ನಿಮಗೆ ಆಲ್ಮೋಸ್ಟ್ ನಿಮಗೆ ಖಾತಾ ಪ್ರತಿಯೊಬ್ಬರದ್ದು ವಿತ್ ಫೋಟೋ ಇಂಡಿವಿಜುವಲ್ ಈ ಖಾತಾ ರೆಡಿ ಇರುತ್ತೆ ಮೇಡಮ್ ನಿಮಗೆ.
ಓ nice.
So like customer book ಮಾಡಿದ ತಕ್ಷಣ ಡೈರೆಕ್ಟಾಗಿ ಡಾಕ್ಯುಮೆಂಟ್ ಜೊತೆಗೆ ಖಾತಾ ಅವ್ರಿಗೆ ವಾಟ್ಸಪ್ ಮಾಡಿಬಿಡ್ತೀವಿ. ಕಂಪ್ಲೀಟ್ ಅವ್ರ ಮೇಲ್ಗೆ ಅಥವಾ ವಾಟ್ಸಪ್ ಅವ್ರಿಗೆ ಯಾವ ರೀತಿ ಕೇಳ್ತಾರೋ ಲೀಗಲ್ಲು ಕ್ಲಿಯರ್ ಮಾಡೋದಕ್ಕೆ 100% ಅಸೆಟ್ ಸ್ಕ್ವೇರ್. ಫಸ್ಟು ನಾವೇ ನಮ್ಮ ಕಂಪ್ನಿನಲ್ಲಿ ಲೀಗಲ್ ಅಡ್ವೈಸರ್ ಇಟ್ಕೊಂಡು ಪ್ರತಿಯೊಂದು ಲೀಗಲ್ನು ಕೂಡ ಕ್ಲಿಯರ್ ಮಾಡ್ಕೊಂಡಿರ್ತೀವಿ. ಏನೂ ಸಮಸ್ಯೆ ಇಲ್ಲ, ಕ್ಲಿಯರ್ ಟೈಟಲ್ ಇರುವಂಥ ಪ್ರಾಜೆಕ್ಟ್ ಇದು.
ಸರ್, ಇನ್ನು ಖಾತಾ ಬಗ್ಗೆ ಹೇಳಿದ್ರಿ, ಅಪ್ರೂವಲ್ ಯಾವ ಥರ ಬರುತ್ತೆ ಸರ್?
ಮೇಡಮ್, ಅಪ್ರೂವಲ್ ಅಂತಂದರೆ ಇದು 9/11 DC conversion 9/11 ಈ ಖಾತಾ ಬರುತ್ತೆ. ಸೊ ಪ್ರತಿಯೊಂದು ಸೈಟ್ಗೂ ಕೂಡ ಖಾತಾ ಸಿಗುತ್ತೆ. It's 9/11 ಈ ಖಾತಾ.
ಸರ್, ನೀವು ಹೇಳಿದ್ರಿ 21.5 ಲಕ್ಷಕ್ಕೆ 40-60 ಸೈಟ್ ಕೊಡ್ತಾ ಇದ್ದೀರಾ ಅಂತ.
ಹೌದು
ಸೊ ಈಗ ಬಡವ್ರಿಗೆ ಮತ್ತೆ ಮಧ್ಯಮ ವರ್ಗದವ್ರಿಗೆ ಲೋನ್ ಫೆಸಿಲಿಟಿ ಸಿಗುತ್ತಾ ಸರ್?
ಖಂಡಿತ ಮೇಡಮ್, ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ. ಸೊ ಲೈಕ್ ಈ ಒಂದು ಪ್ರಾಜೆಕ್ಟ್ 21.5 ಲಕ್ಷಕ್ಕೆ ಏನು 40-60 ಸೈಟ್ ಸೇಲ್ ಮಾಡ್ತಾಯಿದ್ದೀವಿ. ಕಸ್ಟಮರ್ ಬಂದು 21.5 ಲಕ್ಷ ಅಷ್ಟೇ ಕೊಡಬೇಕು, ಅಷ್ಟು ಇದು ಮಾಡಬೇಕು ಅನ್ನೋದಿಲ್ಲ. ಇಲ್ಲಿ ಲೋ ಇನ್ವೆಸ್ಟ್ಮೆಂಟು, ತುಂಬಾ ಲೋ ಇನ್ವೆಸ್ಟ್ಮೆಂಟು. ಯಾವ ರೀತಿ ಅಂದರೆ ಕಸ್ಟಮರ್ ಜಸ್ಟ್ 2 to 3 lakhs ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ನಮ್ಮ ಕಂಪ್ನಿಯಿಂದನೇ ಲೋನ್ ಮಾಡ್ಕೊಟ್ಬಿಡ್ತೀವಿ. ಬ್ಯಾಂಕ್ ಲೋನು ಫೆಸಿಲಿಟೀಸ್ ಇದೆ, IDBI bank ಇದೆ, ICICI bank ಇದೆ, ಎಲ್ಲ ಬ್ಯಾಂಕ್ ಆಲ್ರೆಡಿ.
ಸೊ ಎಲ್ಲ Nationalised bank.
ಹೌದು ಮೇಡಮ್, ಆಲ್ರೆಡಿ ಇದರಲ್ಲಿ ಏನು 92, 93 ಸೈಟ್ಸ್ ಏನು ಮಾಡಿದ್ದೀನಿ, ಆಲ್ರೆಡಿ ಲೋನ್ ಆಗಿದೆ. ಸುಮಾರು ಜನಕ್ಕೆ ರಿಜಿಸ್ಟ್ರ್ ಕೂಡ ಮಾಡಿದ್ದೀನಿ. ಈಗ 2 ಡೇಸ್ ಬ್ಯಾಕ್ ಕೂಡ 4-5 ಸೈಟ್ಗಳು ರಿಜಿಸ್ಟ್ರ್ ಕೂಡ ಮಾಡಿದ್ದೀನಿ. ಅವರೆಲ್ಲ ಬ್ಯಾಂಕ್ ಲೋನಲ್ಲೇ ತೊಗೊಂಡಿದ್ದು. They have already paid only just 2 to 3 lakhs ಅಷ್ಟೇ ಅವ್ರು ಪೇ ಮಾಡ್ಕೊಂಡಿದ್ದು. ಇವಾಗ ಬೆಂಗಳೂರಿಂದ ಬರ್ತಾರೆ, ಇಷ್ಟು ದೊಡ್ಡ ಸೈಟ್ ತೊಗೋಬೇಕು ಅಂತೇಳಿ. ಅವ್ರು ಜಸ್ಟ್ 2ರಿಂದ 3 ಲಕ್ಷ ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ 21 ಲ್ಯಾಕ್ಸಲ್ಲಿ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಟ್ಬಿಡ್ತೀನಿ.
ಸರ್, ಇನ್ನು ಬುಕಿಂಗ್ ಪ್ರೊಸೆಸ್ ಯಾವ ಥರ ಇದೆ ಸರ್?
ಮೇಡಮ್, ಬುಕ್ಕಿಂಗ್ ಪ್ರೋಸೆಸ್ ಹೆಂಗೆ ಅಂತಂದರೆ, ಲೈಕ್ ಕಸ್ಟಮರ್ ಡೈರೆಕ್ಟಾಗಿ ಸೈಟ್ ವಿಸಿಟ್ ಮಾಡಿ ಸೈಟ್ ಇಷ್ಟಪಟ್ಟು, ಸರ್ ನನಗೆ ಈ ಸೈಟ್ ಇರಲಿ, ಪರ್ಟಿಕ್ಯುಲರ್ ಸೈಟ್ ನಂಬರ್ ಬೇಕು ಅಂತಂದರೆ ಅದಕ್ಕೆ so booking amount is 1 lakh rupees booking amount ಇರುತ್ತೆ. ಸೊ ಡೌನ್ ಪೇಮೆಂಟು ನಾನು ಆವಾಗಲೇ ಹೇಳ್ದಂಗೆ ಲೋನ್ದು 2 to 3 lakhs ಮಾಡಿಕೊಂಡ್ರೆ, ಒಬ್ಬ 1 ಲ್ಯಾಕ್ ಬುಕ್ಕಿಂಗ್ ಜೊತೆಗೆ ಇನ್ನೊಂದು 2 ಲ್ಯಾಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಮಿಕ್ಕಿದೆಲ್ಲ ಲೋನ್ ಮಾಡ್ಬೋದು. Booking process is only 1 lakh rupees. ಮಿಕ್ಕಿದೆಲ್ಲ ಆಮೇಲೆ ಬ್ಯಾಂಕಿಂಗ್ ಟೀಮ್ ಬರುತ್ತೆ. ಅವತ್ತಿನ ದಿನನೇ ಇಲ್ಲಿ ಬ್ಯಾಂಕಿಂಗ್ ಅವ್ರು ಇರ್ತಾರೆ, ಪ್ರತಿ ಸಂಡೇ ಇಲ್ಲಿ ಬ್ಯಾಂಕಿಂಗ್ ಅವ್ರು ಇರ್ತಾರೆ, ಲೋನ್ ಅವ್ರು ಇರ್ತಾರೆ. ಸೊ ಅವ್ರ ಹತ್ರ ಎಲ್ಲರ ಹತ್ರ ಡಿಸ್ಕಸ್ ಮಾಡ್ಬೋದು.
ಸರ್, ಲೇಔಟ್ಗೆ ವಿಸಿಟ್ ಮಾಡಬೇಕು ಅಂತ ಅಂದರೆ ನಿಮ್ಮ ಕಂಪ್ನಿ ಕಡೆಯಿಂದ ಏನೋ ಕ್ಯಾಬ್ ಫೆಸಿಲಿಟಿ ಕೊಡ್ತಾ ಇದ್ದೀರಾ ಸರ್?
ಖಂಡಿತ ಮೇಡಮ್, ಕಸ್ಟಮರ್ಸ್ಗಳೇ ಕಸ್ಟಮರ್ is god. So ಕಸ್ಟಮರ್ನ ನಾವು ಅಷ್ಟು ಟೇಕ್ ಕೇರ್ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಖಂಡಿತ 100% ಪ್ರತಿಯೊಬ್ಬರು ಕಸ್ಟಮರ್ಗೂ ಕೂಡ ಪ್ರತಿ ಸಂಡೇ ನಮ್ಮದು ಕಂಪ್ನಿ ಲಾಂಚ್ ಇರೋದ್ರಿಂದ, ಸೊ ಕಸ್ಟಮರ್ಗೆ ಅಲ್ಲಿಂದ ಬೆಂಗಳೂರಿಂದ ಬರೋವಾಗಲೇ ಒಂದು ಇಲ್ಲ ಬಸ್ ಫೆಸಿಲಿಟಿ ಮಾಡಿರ್ತೀವಿ, ಇಲ್ಲ ಇಂಡಿವಿಜುವಲಿ ನನಗೆ ಇಲ್ಲ ಸರ್ ನಾನು ಬಂದು ನೋಡ್ತೀನಿ ಅಂದರೆ ಇಂಡಿವಿಜುವಲ್ ಕಸ್ಟಮರ್ಗೆ ಕ್ಯಾಬ್ ಫೆಸಿಲಿಟಿ ಕೂಡ.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಸರ್?
ಮೇಡಮ್, ಕೊನೆಯದಾಗಿ ಸೊ ಆಲ್ಮೋಸ್ಟ್ ಗೂಗಲಲ್ಲಿ ಹುಡುಕಿದ್ರು ನಮ್ಮ ಕಂಪ್ನಿ ನಂಬರ್ ಇರುತ್ತೆ. ಸೊ ನಂದೇ ನಂಬರ್ ಕೂಡ. ಸೊ ಎಲ್ಲ ಕಡೆನೂ ಮೆನ್ಷನ್ ಮಾಡಿದ್ದೀವಿ. ಬ್ರೌಚರಲ್ಲಿ, ಫ್ಲೈಯರ್ಸಲ್ಲಿ ಎಲ್ಲದರಲ್ಲೂ ನನ್ನ ನಂಬರ್ ಇರುತ್ತೆ. ಗೂಗಲಲ್ಲಿ Asset Square Builders and Developers ಅಂತ ಹೊಡೆದ್ರೆ ಅಲ್ಲೂ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ಕೆಳಗಡೆನೇ ಆಲ್ಮೋಸ್ಟ್ ನಂಬರ್ ಕೊಟ್ಟಿರ್ತೀವಿ, ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುತ್ತೆ.
ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ.
ಅದರಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ, ಸೊ 24/7 phone switch off ಆಗಲ್ಲ. 100% ಫೋನ್ ಪ್ರತಿಯೊಬ್ಬರಿಗೂ ರೆಸ್ಪಾನ್ಸ್ ಮಾಡ್ತೀವಿ. ತುಂಬ ಕಾಲ್ಸ್ ಬರೋದ್ರಿಂದ ಬೇಕಾ ಮಿಸ್ ಕಾಲ್ ಇದ್ದರೆ ಖಂಡಿತ ನಾವೇ ರಿಟರ್ನ್ ಕಾಲ್ ಮಾಡಿ ಕಸ್ಟಮರ್ಗೆ ಎಜುಕೇಟ್ ಮಾಡ್ತೀವಿ.
ಸೊ ಕಂಪನಿ ವಿಸಿಟ್ ಮಾಡ್ತಾರೆ ಅಂತ ಅಂದ್ರೆ ನಿಮ್ಮ
ಕಂಪನಿ ವಿಸಿಟ್ ಮಾಡಬೇಕು ಅಂತಂದ್ರೆ ನಮ್ಮ ಕಂಪನಿ ಬಂದು ಬನಶಂಕರಿ ಥರ್ಡ್ ಸ್ಟೇಜ್, ಕತ್ರಗುಪ್ಪೆಯಲ್ಲಿ ಬರುತ್ತೆ. ಸೊ ಬೆಂಗಳೂರಲ್ಲಿ. So like customer only Tuesday, ಮಂಗಳವಾರ ಒಂದಿನ ಬಿಟ್ಟು ರೆಸ್ಟ್ ಆಲ್ ಎಲ್ಲ ಡೇಸಲ್ಲೂ ಕೂಡ ವರ್ಕಿಂಗಲ್ಲಿ ಇರ್ತೀವಿ. Almost one or the other employees ಬಂದು ಕಸ್ಟಮರ್ನ ಖಂಡಿತ ಅಟೆಂಡ್ ಮಾಡೇ ಮಾಡ್ತೀವಿ.
Thank you so much, sir.